ಸಮಾಂತರ ಶ್ರೇಣಿಗಳು. ಸಮಾಂತರ ಶ್ರೇಣಿಗಳಲ್ಲಿ ಸಮಾಂತರ ಶ್ರೇಣಿಗಳನ್ನು ಬರೀತಕ್ಕಂಥ ಸಾಮಾನ್ಯ ರೂಪ A comma A plus D comma A plus two D etcetera A plus n minus one into D. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಮೊದಲನೇ ಪದ ಸಮಾಂತರ ಶ್ರೇಣಿಯಲ್ಲಿ ಎ ಆಗಿದ್ದರೆ ಸಾಮಾನ್ಯ ವ್ಯತ್ಯಾಸವನ್ನು ಸ್ಮಾಲ್ ಡಿ ಅಂತ ಕರಿತೀವಿ. ಎನ್ನನೇ ಪದವನ್ನು ಕಂಡುಹಿಡಿಯುವ ಸೂತ್ರ A N is equal to A plus n minus one into D. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಯಾವುದಪ್ಪ ಅಂದರೆ S is equal to n by two two A plus n minus one into D. So ಇದು ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವಂಥ ಒಂದು ಸೂತ್ರ. ಸ್ವಾಭಾವಿಕ ಸಂಖ್ಯೆಯ ಮೊದಲ ಎನ್ ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ S N is equal to n into n plus one by two. ಇದು ಆ ಒಂದು ಸೂತ್ರ. ಅದೇ ರೀತಿಯಲ್ಲಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಎಲ್ ಆಗಿದ್ದರೆ ಆ ಶ್ರೇಣಿಯ ಎಲ್ಲ ಪದಗಳ ಮೊತ್ತ ಎಷ್ಟಾಗಿರುತ್ತೆ ಅಂತ ಎನ್ ಪದ ಕೊಟ್ಟು ಎಲ್ಲ ಪದಗಳ ಮೊತ್ತ ಎಷ್ಟು ಅಂತ ಕೇಳಿದರೆ S is equal to n by two into A plus L ಈ ಒಂದು ಸೂತ್ರವನ್ನು ಹಾಕ್ಕೊಂಡು ನಾವು ಲೆಕ್ಕವನ್ನು ಬಿಡಿಸ್ಬೋದು. ಈಗ ಲೆಕ್ಕಗಳನ್ನು ನೋಡೋಣ. ಮೊದಲನೇ ಲೆಕ್ಕ, ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ, ಈ ಕೆಳಗಿನ ಸಮಾಂತರ ಶ್ರೇಣಿಗಳ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಅವರು ಎ ಮತ್ತು ಡಿ ಮಾತ್ರ ಕೊಟ್ಟಿದ್ದಾರೆ. ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಒಂದು ಪದಗಳನ್ನು ನಾವು ಕಂಡುಹಿಡಿಬೇಕು. A is equal to ten ಕೊಟ್ಟಿದ್ದಾರೆ, D is equal to ten, ಅದು ಎರಡು ಟೆನ್ನನ್ನು ಕೊಟ್ಟಿದ್ದಾರೆ. ಸೊ ನಮಗೆ ಗೊತ್ತು ಸಮಾಂತರ ಶ್ರೇಣಿಯಲ್ಲಿನ ಪದಗಳ ಯಾವ ರೀತಿ ಇರ್ತಾವಂದರೆ A comma A plus D comma A plus two D A plus three D, ಇದು ನಾಲ್ಕು ಪದಗಳು ಬರ್ಕೊಂಡಿದ್ದೀನಿ. ಎ ಅಂದರೆ ಟೆನ್ ಹಾಗೆ ಬರ್ದಿದ್ದೀನಿ. ಟೆನ್ಗೆ ಈ ಡಿಯನ್ನು ಕೂಡಿಸಿದಾಗ ten plus ten twenty, twenty plus ten thirty, thirty plus ten forty. So ಅಂದರೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಈ ಒಂದು ನಾಲ್ಕು ಸಮಾಂತರ ಶ್ರೇಣಿಯ ಪದಗಳು. ಹಾಗೆ ಮುಂದಿನ ಒಂದು ಲೆಕ್ಕವನ್ನು ನೋಡೋಣ. A is equal to minus two ಕೊಟ್ಟಿದ್ದಾರೆ, D is equal to zero. ಮೊದಲ ನಾಲ್ಕು ಪದಗಳನ್ನು ಬರ್ಕೊಂಡಿದ್ದೀನಿ. ಶ್ರೇಣಿಯ ಸಮಾಂತರ ಶ್ರೇಣಿಯ ಪದಗಳು A comma A plus D comma A plus two D comma A plus three D. Okay, A is equal to minus two ಕೊಟ್ಟಿದ್ದಾರೆ, ಮೊದಲನೇ ಪದ ಬಂದಿದೆ. ಎರಡನೇ ಪದ ಎ ಪ್ಲಸ್ ಡಿ ಅಂದರೆ minus two plus zero, D ಅಂದರೆ ಝೀರೋ ಅಲ್ವಾ, ಹಾಗಾಗಿ ಮೈನಸ್ ಟು ಪ್ಲಸ್ ಝೀರೋ ಏನಾಗುತ್ತೆ, ಮೈನಸ್ ಟೂನೇ ಆಗುತ್ತೆ. ಎ ಪ್ಲಸ್ ಟು ಡಿ ಅಂದಾಗ ಅದು ಕೂಡ minus two plus zero of anything, zero ಇಂದ ಯಾವುದೇ ಸಂಖ್ಯೆಯನ್ನು ಗುಣಾಕಾರ ಮಾಡಿದರೆ ಝೀರೋನೇ ಬರುತ್ತೆ. ಸೊ ಮೈನಸ್ ಟು, ಎಲ್ಲವೂ ಕೂಡ ಮೈನಸ್ ಟು ಬರುತ್ತವೆ. ಸೊ ಉತ್ತರ ಮೈನಸ್ ಎರಡು ಕಮ ಮೈನಸ್ ಎರಡು ಕಮ ಮೈನಸ್ ಎರಡು. ನೆಕ್ಸ್ಟ್ ಪ್ರಶ್ನೆ, A is equal to minus one point two five, D is equal to zero point two five ಕೊಟ್ಟಿದ್ದಾರೆ. ಈ ಒಂದು ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳನ್ನು ಬರೀಬೇಕು ಅಂದರೆ ಮೊದಲನೇ ಪದ ಎ ಹಾಗೆ ಬರೆದಿದ್ದೀನಿ, minus one comma two five. A plus D ಅಂದರೆ ಅದಕ್ಕೆ ಪ್ಲಸ್ ಝೀರೋ ಪಾಯಿಂಟ್ ಟೂ ಫೈವ್ನ ಆ್ಯಡ್ ಮಾಡಬೇಕು, ಆಗೇನಾಗುತ್ತೆ ಮೈನಸ್ ಒನ್ ಉತ್ತರ ಬರುತ್ತೆ. ಯಾಕೆಂದರೆ ಮೈನಸ್ ಒನ್ ಪಾಯಿಂಟ್ ಟೂ ಫೈವಲ್ಲಿ ಝೀರೋ ಪಾಯಿಂಟ್ ಟೂ ಫೈವ್ ಹೋಯ್ತಂದರೆ Minus one one point zero ಬರುತ್ತೆ. ಮತ್ತು ಅದಕ್ಕೆ ಝೀರೋ ಪಾಯಿಂಟ್ ಟೂ ಫೈವ್ನ ಆ್ಯಡ್ ಮಾಡಿದಾಗ minus zero point seven five, ಮತ್ತು ಅದಕ್ಕೆ ಝೀರೋ ಪಾಯಿಂಟ್ ಟೂ ಫೈವ್ನ ಆ್ಯಡ್ ಮಾಡಿದಾಗ minus zero point five zero. ಅಂದರೆ ಉತ್ತರಗಳು minus one point two five, minus one, minus zero point seven five, minus zero point five zero. ಇವು ಮೊದಲ ನಾಲ್ಕು ಪದಗಳು ಅಂತೇಳಿ ನಾವು ಹೇಳ್ಬೋದು. ಸೊ ನೆಕ್ಸ್ಟ್ ಅದೇ ರೀತಿ ಈ ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಕಂಡುಹಿಡಿಯಿರಿ ಅಥವಾ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪದ ಅವ್ರು ಕೊಟ್ಟಿರ್ತಕ್ಕಂಥ ಮೊದಲನೇ ಸಂಖ್ಯೆನೇ ಮೊದಲನೇ ಪದ ಆಗಿರುತ್ತೆ. ಮೂರು ಕಮ ಒಂದು ಮೈನಸ್ ಒಂದು ಕಮ ಮೈನಸ್ ಮೂರು ಎಕ್ಸೆಟ್ರಾ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪದ ಎ ಅಲ್ವಾ, ಮೂರು, ಸರಿ, ಓಕೆ. ನೆಕ್ಸ್ಟ್ ಅದೇ ರೀತಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಬೇಕು ಅಂದರೆ ಎರಡನೇ ಪದ A two minus A one, A two ಅಂದರೆ ಒಂದು ಮೈನಸ್ ಮೂರು, ಒಂದು ಮೈನಸ್ ಮೂರು ಅಂದರೆ ಮೈನಸ್ ಎರಡು ಉತ್ತರ ಬಂತು. ಅಂದರೆ D is equal to minus ಎರಡು. ಅಂದರೆ ಮುಂದಿನ ಪದದಿಂದ ಹಿಂದಿನ ಪದವನ್ನು ಕಳೆದ್ರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಸಿಗುತ್ತೆ. ಸೊ ಅದೇ ರೀತಿ ಇದು ಇನ್ನೊಂದು ಲೆಕ್ಕ ಇದೆ, one by two comma one by two comma one by two comma one by two. So A is equal to one by two, D is equal to ಮುಂದಿನ ಪದ ಮೈನಸ್ ಹಿಂದಿನ ಪದ, one by two minus one by two zero. ಅಂದರೆ ಸಾಮಾನ್ಯ ವ್ಯತ್ಯಾಸ ಸೊನ್ನೆ, ಮೊದಲನೇ ಪದ ಒನ್ ಬೈ ಟೂ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಇಲ್ಲೊಂದು ಲೆಕ್ಕ ಇದೆ. ಏನು ಸೊ ಅದೇ ರೀತಿ ಒಂದು ಲೆಕ್ಕ ಇದೆ ಇಲ್ಲೊಂದು ಹೋಮ್ವರ್ಕ್ ನಂಬರ್ ಒನ್, ಸೊನ್ನೆ ಪಾಯಿಂಟ್ ಆರು, ಒಂದು ಪಾಯಿಂಟ್ ಏಳು, ಎರಡು ಪಾಯಿಂಟ್ ಎಂಟು, ಮೂರು ಪಾಯಿಂಟ್ ಒಂಬತ್ತು. ಇದರಲ್ಲಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿದು ಹೆಚ್ ಡಬ್ಲ್ಯೂ ಒನ್ ಅಂತೇಳಿ ಕಮೆಂಟ್ ಮಾಡಿ ನಿಮ್ಮ ಆನ್ಸರನ್ನು ಎ is equal to ಮತ್ತು D is equal to. Next ಲೆಕ್ಕ ನೋಡೋಣ. ಕೆಳಗಿನವುಗಳಲ್ಲಿ ಸಮಾಂತರ ಶ್ರೇಣಿಗಳಾಗಿವೆಯೇ ಪರೀಕ್ಷಿಸಿ ಅಂತ ಒಂದು ಕೊಟ್ಟಿದ್ದಾರೆ. ಸೊ ಅವು ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಸೊ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ಎರಡು ನಾಲ್ಕು ಎಂಟು ಹದಿನಾರು. ಸೊ ಎರಡು ನಾಲ್ಕು ಎಂಟು ಹದಿನಾರನ್ನು ನಾವು ಮೊದಲು ಸಮಾಂತರ ಶ್ರೇಣಿ ಆಗಿದೆಯೋ ಇಲ್ವೋ ಅಂತ ಕಂಡುಹಿಡಿಯಬೇಕು. ಇದಕ್ಕೆ ಹಿಂದಿ ಮುಂದಿನ ಪದ ಮೈನಸ್ ಹಿಂದಿನ ಪದ ಕಂಡುಹಿಡಿದು ಡಿ ಅನ್ನು ಕಂಡುಹಿಡಿದು ಒಂದು ಸಮಾಂತರವಾಗಿದೆ ಇಲ್ಲ ಅಂತ ನೋಡಬೇಕು. A is equal to two ಬಂದಿದೆ, D is equal to A two minus A one, four minus two ಅಂದರೆ ಟೂ ಬಂತು. ಇನ್ನೊಂದು A three minus A two, eight minus four is equal to four ಬಂತು. ಎರಡು ನಾಲ್ಕು ಅವೆರಡು ಸಮ ಅಲ್ಲ. A two minus A one is equal to A three minus A two, ಇವೆರಡು ಟೂ ಮತ್ತು ಫೋರ್ not equal ಆಗಿದ್ದಾವೆ. ಇದು ಸಮಾಂತರ ಶ್ರೇಣಿ ಅಲ್ಲ. ಹಾಗೆ ಮುಂದಿನ ಲೆಕ್ಕ ನೋಡೋಣ. ಎರಡು ಕಮ ಐದು ಬೈ ಎರಡು ಕಮ ಮೂರು ಏಳು ಬೈ ಎರಡು. ಸೊ ಇದು ಸಮಾಂತರ ಶ್ರೇಣಿ ಆಗಿದೆ ಇಲ್ವೇ ಅಂತ ಮೊದಲು ಚೆಕ್ ಮಾಡೋಣ. A two minus A one ತೊಗೊಂಡ್ರೆ five by two minus two, L C M two ತೊಗೊಂಡ್ರೆ five minus four is equal to one by two ಬಂತು. ಅದೇ ರೀತಿ A three minus A two, A three minus A two ಅಂದಾಗ three minus five by two ಆಗುತ್ತೆ. ಸೊ ಇದನ್ನು ಎಲ್ ಸಿ ಎಮ್ ಟೂ ತೊಗೊತೀನಿ. Six minus two five, six minus five ಅಂದರೆ ಒಂದು, ಒಂದು ಬೈ ಎರಡು. ಸೊ ಎರಡಕ್ಕೂ ಉತ್ತರ ಡಿ ಒಂದು ಬೈ ಎರಡೇ ಬಂದಿದೆ. ಸೊ ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಂತ ನಾವು ಹೇಳ್ಬೋದು. ಸೊ ಸಮಾಂತರ ಶ್ರೇಣಿ ಅಂತ ಆದ ತಕ್ಷಣನೇ ಮುಂದಿನ ಪದಗಳನ್ನು ಕಂಡುಹಿಡಿಯಬೇಕು. ಅಂದರೆ A five is equal to A four plus D. A four seven by two ಅಲ್ವಾ, ಹಾಗಾಗಿ seven by two plus one by two is equal to eight by two ಆಗುತ್ತೆ, ಅಂದರೆ four answer. Next A six is equal to A five plus D. A five ಅಂದರೆ ಏಯ್ಟ್ ಬೈ ಟೂ. ನಾನಿಲ್ಲಿ ಫೋರ್ ಬರ್ಕೊಳ್ಳಲ್ಲ, ಕನ್ಫ್ಯೂಸ್ ಆಗುತ್ತೆ ನಿಮಗೆ ಲೆಕ್ಕ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ. So eight by two by one plus one by two add ಮಾಡಿದರೆ ನೈನ್ ಬೈ ಟೂ. ಅದೇ ರೀತಿ A seven A six plus D ಅಂತ ಬರ್ಕೊತೀನಿ, ಇದು nine by two plus one by two. ಈಗ ಇದು ಏನಾಗುತ್ತೆ ಅಂದರೆ ಟೆನ್ ಬೈ ಟೂ ಆಗುತ್ತೆ, ಅಂದರೆ five, four, nine by two ಮತ್ತು ಫೈವ್, ಇವು ಮೂರು ಎ ಫೈವ್, ಎ ಸಿಕ್ಸ್ ಮತ್ತು ಎ ಸೆವೆನ್ ಟರ್ಮ್ಸ್, ಮೂರು ಟರ್ಮನ್ನು ನಾವು ಕಂಡುಹಿಡಿದಿದ್ದೀವಿ. ಸೊ ಅದೇ ರೀತಿ ನೀವು ಇದಕ್ಕೂ ಕೂಡ ಇದು ಸಮಾಂತರ ಶ್ರೇಣಿ ಹೌದೋ ಅಲ್ವೋ ಅಂತ ಪರೀಕ್ಷಿಸಿ ನಂತರ ಕಂಟಿನ್ಯೂ ಮೂರು ಸಮ ಒಂದು ಪದಗಳನ್ನು ಕಂಡುಹಿಡೀರಿ. ಹೋಮ್ವರ್ಕ್ ನಂಬರ್ ಟೂ ಕ್ವಶನ್ ನಿಮಗೆ minus ten, minus six, minus two ಮತ್ತು ಟೂ ಎಕ್ಸೆಟ್ರಾ ಈ ಲೆಕ್ಕವನ್ನು ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನು ನಲವತ್ತ ನಾಲ್ಕು ದಿನಗಳು ಬ್ಯಾಲೆನ್ಸ್ ಉಳಿತು ಎಕ್ಸಾಮ್ಗೆ. ಸೊ ಭಾಳ ಬೇಗ ಪ್ರಿಪೇರ್ ಆಗಿ ಮತ್ತು ಸೈನ್ಸ್ ಮತ್ತು ಎಲ್ಲ ಸಬ್ಜೆಕ್ಟ್ಗಳನ್ನು ನೀವು ಇನ್ನು ಓದೋದು ಬ್ಯಾಲೆನ್ಸ್ ಇದೆ. ನೆಕ್ಸ್ಟು ಮುಂದಿನ ಲೆಕ್ಕ ಅದೇ ರೀತಿ ಮತ್ತೊಂದಿದೆ ಇಲ್ಲಿ root two, root eight, root eighteen, root thirty two. ಈ ಲೆಕ್ಕದಲ್ಲಿ ಇದು ಸಮಾಂತರ ಶ್ರೇಣಿ ಆಗಿದೆ ಇಲ್ವೇ ಅಂತ ಕಂಡುಹಿಡಿಯಬೇಕು. So A one root two ಆಗುತ್ತೆ, A two root three, A three root eighteen, A four root thirty two ಆಗುತ್ತೆ. ಸೊ ಇದರಲ್ಲಿ A two minus A one ಅಂದಾಗ root two minus root so root eight minus root two ಆಗುತ್ತೆ. Root eight minus root two ಅಂತ ಹೇಳಿದ್ರೆ ರೂಟ್ ಏಯ್ಟನ್ನು ಫೋರ್ ಟೂಸ ಅಂತ ಮಾಡ್ಬೋದು. ರೂಟ್ ಫೋರ್ ಟೂಸ ಅಂತ ಹೇಳಿದರೆ ಟೂ ಆಚೆ ಬರುತ್ತೆ. So two root two minus two ಆಗುತ್ತೆ. Two root two minus two ಅಂದರೆ ರೂಟ್ ಟು ಉತ್ತರ ಬಂತು. ಅಂದರೆ ನಮಗೆ ಡಿ ಮೊದಲನೇ ಡಿ ಬಂದಿದೆ ರೂಟ್ ಟು. ಅದೇ ರೀತಿ A three minus A two ಮಾಡ್ತೀನಿ. ರೂಟ್ ಏಯ್ಟೀನ್ ಮೈನಸ್ ಏಯ್ಟ್ ಅಂದರೆ ನೈನ್ ಟೂ ಝ ಏಯ್ಟೀನ್ ಅಂತ ಬರಿಬೋದು. ಮೈನಸ್ ಫೋರ್ ಟೂ ಝ ಏಯ್ಟ್, ನೈನ್ ಅಂದರೆ ತ್ರೀ ತ್ರೀ ಝ ನೈನ್ ಅಲ್ವಾ, ಸೊ ತ್ರೀ ರೂಟ್ ಟು ಬರುತ್ತೆ. ಫೋರ್ ಟೂ ಝ ಏಯ್ಟ್ ಅಂದರೆ ಅದು ಆ್ಯಕ್ಚುಲಿ ಟೂ ಟೂ ಝ ಬರುತ್ತೆ. ಸೊ ಟೂ ಹೊರಗಡೆ ಬಂದು ರೂಟ್ ಟು ಬರುತ್ತೆ. Three root two minus two root two ಆದರೆ ಮೂರಲ್ಲಿ ಎರಡು ಆದರೆ ಒಂದು, ಅಂದರೆ ರೂಟ್ ಎರಡು. ಇಲ್ಲೂ ರೂಟ್ ಎರಡು ಬಂದಿತ್ತು, ಇನ್ನೊಂದು ರೂಟ್ ಎರಡು ಬಂದಿದೆ. So D is equal to root two. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿದೆ. ಸೊ ಇದು ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. A five is equal to A four plus D. A four ಅಂದರೆ thirty two, root thirty two plus two ಅಂದರೆ root sixteen plus sixteen two ಝ thirty two ಅಲ್ವಾ. ಸಿಕ್ಸ್ಟೀನ್ ಅಂದರೆ ಫೋರ್ ಆಚೆ ಬರುತ್ತೆ. Four root two plus root two is equal to five root two. Five root ಟೂನ ನಾವೇನು ಮಾಡ್ತಾ ಇದ್ದೀನಿ ಅಂದರೆ ಐದೈದು ಇಪ್ಪತ್ತೈದು, ಅದನ್ನು ಸ್ಕ್ವೇರ್ ಮಾಡಿ ರೂಟಿನ ಒಳಗಡೆ ಹಾಕ್ತಾ ಇದ್ದೀನಿ. Twenty five into two, root of twenty five into two is equal to root fifty. ಹಾಗೆಯೇ ಮುಂದಿನ ಪದ A six is equal to A five plus D, root five root two ಆಗುತ್ತೆ ಪ್ಲಸ್ ರೂಟ್ ಟು, ಅಲ್ಲಿಗೆ ಸಿಕ್ಸ್ ರೂಟ್ ಟು. ಇದನ್ನು ಒಳಗಡೆ ಹಾಕಿದರೆ thirty six into two, that means root seventy two ಆಗುತ್ತೆ. Next A seven is equal to A six plus D. A seven ಅಂದರೆ ಸಿಕ್ಸ್ ರೂಟ್ ಟು ಆಗುತ್ತೆ, ಅದಕ್ಕೆ ರೂಟ್ ಟು ಆ್ಯಡ್ ಮಾಡಿದರೆ seven root two, seven seven ಸ forty nine into two, root of forty nine into two ಅದನ್ನು root of ninety two sorry ninety eight ಅಂತ ಬರಿಬೋದು. ಸೊ ಉತ್ತರ ಮೊದಲನೇದು root fifty, root seventy two, root ninety eight. Next ಲೆಕ್ಕ ಹತ್ತು ಕಮ ಏಳು ಕಮ ನಾಲ್ಕು ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದ ಎಷ್ಟು ಅಂತ ಕೇಳಿದರೆ ಆಪ್ಷನ್ಸ್ ಕೊಟ್ಟಿದ್ದಾರೆ ninety seven, seventy seven, minus seventy seven ಮತ್ತು ಮೈನಸ್ ಏಯ್ಟಿ ಸೆವೆನ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೂತ್ರ ನಮ್ಗೆ ಗೊತ್ತಿದೆ, A N is equal to A plus N minus one into D. So A thirty ನಾವು ಕಂಡುಹಿಡಿಯಬೇಕಾಗಿರೋದು ಮೂವತ್ತನೇ ಪದ. ಎ ಪ್ಲಸ್ ಎನ್ ಅಂದರೆ thirty minus one into D ಅಂದರೆ ಡಿ ಕಂಡುಹಿಡಿಯಬೇಕು. D is equal to seven minus ten minus three ಆಗುತ್ತೆ. So minus three. So to thirty minus one ಅಂದರೆ twenty nine into minus three ಅದು ಮೈನಸ್ ಏಯ್ಟಿ ಸೆವೆನ್ ಆಗುತ್ತೆ. ಟೆನ್ ಮೈನಸ್ ಏಯ್ಟಿ ಸೆವೆನ್ ಅಂದರೆ ಮೈನಸ್ ಸೆವೆಂಟಿ ಸೆವೆನ್. ಇದು ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ ಮುಂದಿನ ಲೆಕ್ಕ ಅದೇ ಥರ ಇನ್ನೊಂದು minus three comma mi minus one by two comma two ಈ ಸಮಾಂತರ ಶ್ರೇಣಿಯ ಹನ್ನೊಂದನೇ ಪದ ಎಷ್ಟು? ಸೊ ಈ ಒಂದು ಲೆಕ್ಕವನ್ನು ನೋಡೋಣ. Options twenty eight, twenty two, minus thirty eight, minus forty eight, one by two ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಎ is equal to ಮೊದಲನೇ ಪದ minus three, D is equal to minus one by two minus of minus three ಆಗುತ್ತೆ. So minus into minus plus ಆಗುತ್ತೆ, minus one by two plus three. ಇದಕ್ಕೆ ಎಲ್ ಸಿ ಎಮ್ ಟೂ ತೊಗೊಂಡ್ರೆ ಮೈನಸ್ ಒನ್ ಪ್ಲಸ್ ಮೂರೆರಡು ಆರು, ಮೈನಸ್ ಒನ್ ಪ್ಲಸ್ ಸಿಕ್ಸ್ ಅಂದರೆ minus five by two, minus five by two ಏನಾಗಿರುತ್ತೆ, ಡಿ ಆಗಿರುತ್ತೆ. ಸೊ ಅದನ್ನು ಈ ಸೂತ್ರಕ್ಕೆ ಹಾಕ್ತಿದ್ದೀನಿ. A eleven is equal to A plus N minus one into D, that is equal to A ಅಂದರೆ ಮೈನಸ್ ತ್ರೀ, ಎನ್ ಅಂದರೆ ಹನ್ನೊಂದು ಮೈನಸ್ ಒಂದು ಹತ್ತಾಗುತ್ತದು. ಸೊ ಡಿ ಅಂದರೆ minus five by two. So ಹತ್ತು into minus five by two ಹಾಗೆ ಬರೋದು, ಟು ಒನ್ ಸ ಟು ಫೈವ್ ಆಗುತ್ತೆ, five five ಸ ಟ್ವೆಂಟಿ ಫೈವ್, ಮೈನಸ್ ಇನ್ ಮೈನಸ್ ಬರುತ್ತಲ್ಲಿ. ಸೊ ಈ ಒಂದು ಮೈನಸ್, ಸೊ ಇಲ್ಲಿ ಒಂದು ಸ್ಮಾಲ್ ಕರೆಕ್ಷನ್ ಇದೆ. ಇಲ್ಲಿ ಡಿ ಅನ್ನು ಕಂಡುಹಿಡಿಬೇಕಾದ್ರೆ ಮೈನಸ್ ಫೈವ್ ಬೈ ಟೂ ಇದೆಯಲ್ಲ, ಆ್ಯಕ್ಚುಲಿ ಸಿಕ್ಸ್ ಮೈನಸ್ ಒನ್ ಅಂದರೆ ಪ್ಲಸ್ ಫೈವ್ ಬೈ ಟು ಅದು. ಆ ಪ್ಲಸ್ ಫೈವ್ ಬೈ ಟೂ ಇದ್ದು ಇಲ್ಲಿ ಮೈನಸ್ ಬರ್ಕೊಂಡಿದ್ದೀನಿ, actually plus five by two ಅಂತಾನೆ. ಅಂದರೆ ಇಲ್ಲಿ two one ಸ two five ಸ ಫೈವ್ ಫೈವ್ ಸ ಟ್ವೆಂಟಿ ಫೈವ್, ಅದು ಪ್ಲಸ್ ಟ್ವೆಂಟಿ ಫೈವ್ ಆಗುತ್ತೆ. Minus three plus twenty five ಅಂತ ಹೇಳಿದ್ರೆ ಪ್ಲಸ್ ಟ್ವೆಂಟಿ ಟೂ ಉತ್ತರ ಬರುತ್ತೆ. ಸೊ ಈ ಒಂದು twenty two answer option B ಅಲ್ಲಿ ಬರುತ್ತೆ. ಸೊ ಆ್ಯಕ್ಚುಲಿ ಡಿ ಕಂಡುಹಿಡಿಯುವಾಗ ಪ್ಲಸ್ ಬರಬಾರ್ದು ಬರೆದಿದ್ದೀನಿ. ಸೊ ಆನ್ಸರ್ ಕರೆಕ್ಟ್ ಮಾಡಿದ್ದೀನಿ ಈಗ. ಸೊ ನೆಕ್ಸ್ಟ್ ನೋಡಿ, ಐದನೇ ಲೆಕ್ಕ ಇದೆ ಇಲ್ಲೊಂದು. So three comma eight comma thirteen comma eighteen ಈ ಸಮಾಂತರ ಶ್ರೇಣಿಯಲ್ಲಿ ಎಷ್ಟನೇ ಪದ ಎಪ್ಪತ್ತೆಂಟು ಅಂತ ಇದೆ. So A is equal to ಕೊಟ್ಟಿದ್ದಾರೆ, ಡಿ is equal to ಎಂಟು ಮೈನಸ್ ಮೂರು ಅಂದರೆ ಐದು, A N is equal to A plus N minus one into D ಸೂತ್ರವನ್ನು ಹಾಕಬೇಕು. ಅಲ್ಲಿ ಎ ಎನ್ ಎಪ್ಪತ್ತೆಂಟು ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ. ಎಗೆ three value plus N minus one into five, ಇದು ಫೈವಿಂದ ಗುಣಾಕಾರ ಮಾಡಿದ್ರೆ ಫೈವ್ ಎನ್ ಮೈನಸ್ ಫೈವ್ ಆಗುತ್ತೆ. So next seventy eight is equal to five N minus two, ತ್ರೀಯಲ್ಲಿ ಫೈವಲ್ಲಿ three ಹೋದರೆ ಟೂ ಬರುತ್ತೆ, minus two value. So five ಅನ್ನು ಅಷ್ಟೇ ಇಟ್ಕೊಂಡು ಮೈನಸ್ ಟೂ ಆಚೆ ಕಳಿಸಿದರೆ ಅದು ಪ್ಲಸ್ ಟು ಆಗುತ್ತೆ. Seventy eight plus two eighty ಆಗುತ್ತೆ. So fi N is equal to eighty by five ಅಂದರೆ ಸಿಕ್ಸ್ಟೀನ್ ಆನ್ಸರ್ ಬರುತ್ತೆ. N is equal to sixteen ಅಂದರೆ ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಎಪ್ಪತ್ತೆಂಟು ಅಂತಕ್ಕಂಥದ್ದು ಹದಿನಾರನೇ ಪದ. ಈಸಿಯಾಗಿ ನಾವು ಮಾಡ್ಬೋದು. ಸೊ ಮುಂದಿನ ಲೆಕ್ಕ ನೋಡೋಣ. ಈ ಕೆಳಗಿನ ಸಮಾಂತರ ಶ್ರೇಣಿಯಲ್ಲಿರುವಂಥ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ ಇನ್ನೂರ ಐದು ಲಾಸ್ಟ್ ಪದ ಕೊಟ್ಟಿದ್ದಾರೆ, ಅದನ್ನು ನಾವು ಎ ಎನ್ ಅಂದ್ಕೊಳ್ಳೋಣ. A is equal to seven, D is equal to ಹದಿಮೂರಲ್ಲಿ ಏಳು ಹೋದರೆ ಆರು. ಸೊ ಡಿ ವ್ಯಾಲ್ಯೂ ನಾವೇ ಕಂಡುಹಿಡ್ಕೊಂಡಿದ್ದೀವಿ. ಸೊ ಇದರಿಂದ ಈ ಒಂದು A N is equal to A plus N minus one into D ಸೂತ್ರಕ್ಕೆ ಹಾಕೋದ್ರಿಂದ ನಮಗೆ ಉತ್ತರ ಬರ್ತಾ ಇದೆ N is equal to thirty four. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ನೋಡ್ಬೋದು. ಅದೇ ರೀತಿ ಮತ್ತೊಂದು ಲೆಕ್ಕ ಇದೆ. ಒಂದು ಸಮಾಂತರ ಶ್ರೇಣಿಯ ಒಂದನೇ ಪದ ಮೂವತ್ತೆಂಟು, ಹದಿನಾರನೇ ಪದ ಎಪ್ಪತ್ತ್ಮೂರು, ಆದರೆ ಮೂವತ್ತೊಂದನೇ ಪದವನ್ನು ಕಂಡುಹಿಡಿಯಿರಿ. So A is equal to thirty eight, A sixteen seventy three ಕೊಟ್ಟಿದ್ದಾರೆ, ಎ ತರ್ಟಿ ಒನ್ ಎಷ್ಟು ಮತ್ತು ಡಿಯನ್ನು ನಾವು ಕಂಡುಹಿಡ್ಕೋಬೇಕು. A sixteen is equal to A plus N minus one into D ಬರ್ಕೊಂಡಿದ್ದೀನಿ. ಇಲ್ಲಿ ಎ ಸಿಕ್ಸ್ಟೀನ್ ಸೆವೆಂಟಿ ತ್ರೀ ಕೊಟ್ಟಿದ್ದಾರಲ್ವ, ಹಾಗೆ ಬರ್ಕೊಂಡಿದ್ದೀನಿ. ಎ ಅಂದರೆ ತರ್ಟಿ ಏಯ್ಟ್ ಮೊದಲನೇ ಪದ ಕೊಟ್ಟಿದ್ದಾರೆ, plus sixteen minus one into D, ಅಲ್ಲಿಗೆ ಫಿಫ್ಟೀನ್ ಡಿ ಆಗುತ್ತೆ. ಅದು ಸಿಕ್ಸ್ಟೀನಲ್ಲಿ ಒನ್ ಹೋದರೆ ಫಿಫ್ಟೀನ್ ಡಿ ಆಗುತ್ತೆ. ಸೊ ಫಿಫ್ಟೀನ್ ಡಿ ಅಷ್ಟೇ ಬರ್ಕೊಂಡು ಉಳಿದಿದ್ದು ಆಚೆ ಕಳಿಸಿದರೆ ಮೈನಸ್ ಆಗುತ್ತೆ. Seventy three minus thirty eight ಉತ್ತರ thirty five, thirty by five fifteen ಅಂದರೆ ತ್ರೀ ಕ್ಯಾನ್ಸಲ್ ಮಾಡಿದಾಗ ಫೈವ್ ತ್ರೀ ಝ ಫೈವ್ ಸೆವೆನ್ ಝ, ಸೊ ಸೆವೆನ್ ಬೈ ತ್ರೀ ಉತ್ತರ ಬಂತು, ಡಿ ವ್ಯಾಲ್ಯೂ ಬಂತು. ಅದೇ ಥರ A thirty one is equal to ಸೂತ್ರ ನಮಗೆ ಗೊತ್ತಿದೆ, A plus N minus one into D. ಅದರಿಂದ ನಾವು ಏನು ಮಾಡ್ಬೋದು ಅಂತೇಳಿ thirty eight plus thirty one minus one into D value seven by three. ಇದನ್ನು ತರ್ಟಿ ಒನ್ ಮೈನಸ್ ಒನ್ ಅಂದರೆ ತರ್ಟಿ, ತ್ರೀಯಿಂದ ಕ್ಯಾನ್ಸಲ್ ಮಾಡಿದ್ರೆ three tens ten seven ಝ seventy, thirty eight plus seventy ಅಂದರೆ one nought eight, thirty one. ಈಗ ನಮಗೆ ಡಿ ವ್ಯಾಲ್ಯೂವಿಂದ ನಾವೇನು ಮಾಡಿದೆ ಅಂದರೆ ಮೂವತ್ತೊಂದನೇ ಪದವನ್ನು ಕಂಡುಹಿಡಿದೆ, ಅದು ನೂರ ಎಂಟು ಉತ್ತರ ಬಂದಿದೆ. So thank you for watching this video. So ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.